ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತೊಂದು ಬಟನ್ paddu paddu ಮಾಡೋದನ್ನು ನೋಡೋಣ ನಾವು. ಇದು ನೋಡಿ, ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ನಾನು. ಒಂದೂವರೆ ಕಪ್ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಈ ಒಂದೂವರೆ ಕಪ್ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ಅಂದರೆ ಅದು ಯಾವ ಕಪ್ಪಿಂದ ತೊಗೊಂಡಿನ ಆ ಕಾ ಅದರ ಅದರಿಂದ ಕಾಲು ಕಪ್ಪು ಉದ್ದಿನಬೇಳೆ, ಆಮೇಲೆ ಒಂದು ಹಿಡಿಯಷ್ಟು ಕಡಲೆಬೇಳೆ, ಒಂದು ಕಾಲು ಕಪ್ಪಿಗಿನ್ನ ಕಡಿಮೆ ಅಗ್ಸ್ ಅಲಸಂದೆ ಬೇಳೆ. ಇದು ಇದು ಸೀಕ್ರೆಟೇ, ಈ ಪಡ್ಡಿನ ಸೀಕ್ರೆಟೇ ಅದು. ಅಲಸಂದೆ ಬೇಳೆ ಹಾಕಬೇಕು. ಅಲಸಂದೆ ಬೇಳೆ ಯಾರೂ ಹಾಕಿರಲ್ಲ ಅಂದ್ಕೊಂಡಿದ್ದೀನಿ, ನಾನು ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ಈಗ ಮೊದಲು ಸಪ್ರೇಟ್ ಸಪ್ರೇಟ್ ನೆನೆಸ್ಕೋಬೇಕು ಎರಡೂ. ಮೊದಲು ಉದ್ದಿನಬೇಳೆ, ಅಲಸಂದೆ ಬೇಳೆ, ಕಡಲೆಬೇಳೆ ಒಟ್ಟಿಗೆ ನೆನೆ ಹಾಕ್ಕೊಂಡಿದ್ವಲ್ಲ, ಅದನ್ನೆಲ್ಲ ಮೊದಲು ರುಬ್ಕೊಂಬಿಡೋಣ. ಫುಲ್ ನೈಸಾಗಿ ರುಬ್ಕೋಬೇಕು ನೋಡಿ ಇದು. ಆಮೇಲೆ ಅಕ್ಕಿ ಮಾತ್ರ ಗ ಸ್ವಲ್ಪ ದಪ್ಪ ದಪ್ಪ ರುಬ್ಕೋಬೇಕು. ಇಡ್ಲಿ ಅಷ್ಟು ದಪ್ಪ ಅಲ್ಲ, ಸ್ವಲ್ಪ ತರಿ ತರಿಯಾಗಿರ್ಬೇಕದು. ಹಿಂದಿನ ದಿನ ಒಂದು ನಾಲ್ಕೈದು ತಾಸು ನೆನೆಸಿ ಹಿಂದಿನ ದಿನವೇ ಅದನ್ನು ಸಾಯಂಕಾಲ ರುಬ್ಬಿ ಇಟ್ಟು ಮುಚ್ಚಿಟ್ಬಿಟ್ಟಿದ್ದೆ. ಇವಾಗ ನೋಡಿ, ಅದಕ್ಕೊಂದು ಶೇಂಗಾ ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಶೇಂಗಾ ಚೆನ್ನಾಗಿ ಹುರ್ಕೋಬೇಕು ಕೆಂಪಗವನ್ನ. ನೀಟಾಗಿ ಕೆಂಪು ಹುರ್ಕೊಂಡ್ರೆ ಚೆನ್ನಾಗಿ ಬರ್ತೈತೆ ಚಟ್ನಿ, ಟೇಸ್ಟ್ ಆಗ್ತೈತೆ. ಅದಕ್ಕೊಂದು ಐದಾರು ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಹಾಗೆ ಒಂದೆರಡು ಒಂದು ಟೊಮೊಟೊ ಹಾಕಿದ್ದೀನಿ ಇದಕ್ಕೆ. ನನಗೆ ಟೊಮೊಟೊ ಇದ್ದರೆ ಚೆನ್ನಾಗಿ ಟೇಸ್ಟ್ ಜಾಸ್ತಿ ಚೆನ್ನಾಗಿ ಬರುತ್ತೆ. ಹುಣಸೆ ಹಣ್ಣು ಬೇಕಂದರೆ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೋಬೋದು ನೀವು ಆಮೇಲೆ. ಅದು ಸ್ವಲ್ಪ ಮೆತ್ತಗಾಗಲಿ ಅಂತ ಮುಚ್ಚಿಟ್ಬಿಟ್ಟಿದ್ದೀನಿ ಈಗ. ಇದಕ್ಕೆ ನೋಡಿ, ಈಗ ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಅರೆ ಬರೆ ಒಣಗಿದ್ದಿರ್ಬೇಕು ಅದು ಮ ಕೊಬ್ಬರಿ. ಅದು ಕೊಬ್ಬರಿ ಹುರಿದಿದ್ದಂಥ ಶೇಂಗಾ ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ. ಆಮೇಲೆ ಹುರಿದಿರುವಂಥ ಟೊಮೆಟೊ, ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಉಪ್ಪು ಹಾಕ್ಕೊಳ್ಳೋಣ. ನೋಡಿ, ಈ ಚಟ್ನಿ ತುಂಬ ರುಚಿಯಾಗಿರುತ್ತೆ. paddu ಅದೆಲ್ಲ, paddu, ದೋಸೆ, ಇಡ್ಲಿ ಯಾವ್ದು ಬೇಕಾದರೂ ಮಾಡ್ಕೋಬಹುದು, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡಿದ್ದೀನಿ. ಇದಕ್ಕೊಂದು ಒಗ್ಗರಣೆ ಮಾಡ್ಕೊಂಬಿಡೋಣ. ಸ್ವಲ್ಪ ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಹಾಕಿ ಒಗ್ಗ ಇದು ಮಾಡ್ಕೊಂಬಿಡೋಣ. ಯಾಕಂದರೆ ಕರಿಬೇವು ಇದರಲ್ಲಿ ಇದು ಹಾಕ್ಬಿಡುತ್ತೆ ಅಂತ ಹಾಕಿಲ್ಲ ನಾನು, ಮಿಕ್ಸಿನಲ್ಲೇ ಜಾಸ್ತಿ ಹಾಕಿಬಿಟ್ಟಿದ್ದೀನಿ. ಅದರಲ್ಲಿ ಹಾಕಿದ್ರೆಲ್ಲ ತೆಗೆದು ತೆಗೆದಿರ್ತಾರೆ ಅಂದ್ಬಿಟ್ಟು ನಾನೆಲ್ಲ ಜಾಸ್ತಿ ಮಿಕ್ಸಿನಲ್ಲಿ ಹಾಕೋದು ಇಲ್ಲ, ಸಣ್ಣಂಗೆ ಕಟ್ ಮಾಡಿ ಹಾಕೋದು ಆ ಥರ ಮಾಡಿಬಿಡ್ತೀನಿ. ನೋಡಿ, ಚಟ್ನಿ ರೆಡಿ ಆಯಿತು. ಈ ಕಡೆ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡಿದೆ ಇದು. ರಾತ್ರಿನೇ ರುಬ್ಬಿಟ್ಟಿದ್ದೆ. ಅದಕ್ಕೊಂದು ಈರುಳ್ಳಿ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಅಂದರೆ ಈರುಳ್ಳಿ ಬೇಯಿಸೋದೇನು ಬೇಡ, ಅದಕ್ಕೆ ಜಾಸ್ತಿ ಕಡಲೆಬೇಳೆ ಹಾಕ್ಕೋಬೇಕು. ಈ ಕಡಲೆಬೇಳೆ ಮಸಾಲೆ paddu ಅಂತಲೇ ಹೇಳ್ಬೋದು ಇದನ್ನು. ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಸ್ವಲ್ಪ ಜೀರಿಗೆ, ಸಾಸಿವೆ, ಸಣ್ಣಗೆ ಹೆಚ್ಚಿರುವಂಥ ಕರಿಬೇವು, ಆಮೇಲೆ ಕೊತ್ತಂಬರಿನೂ ಹಾಕ್ಕೋಬೇಕು. ಕೊತ್ತಂಬರಿ ಆಮೇಲೆ ಹಾಕ್ಕೊಳ್ಳೋಣ. ಈ ಕರಿಬೇವು ಹಾಕ್ಕೊಂಬಿಟ್ಟು ಈರುಳ್ಳಿ ಹಾಕ್ಕೊಂಬಿಡೋಣ. ಈ ಹಂತಕ್ಕೆ ಬಂದಾಗ ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಕೆಂಪಾತು ಇಷ್ಟು ಈ ಹಂತಕ್ಕೆ ಬಂದಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ಬೇಕು. ಆಫ್ ಮಾಡ್ಕೊಂಬಿಟ್ಟು ಆಮೇಲೆ ಕರಿಬೇವು, ಈರುಳ್ಳಿ, ಬೆ ಮೆಣಸಿನ್ಕಾಯಿ ಅದೆಲ್ಲ ಹಾಕ್ಕೋಬೇಕು. ನೋಡಿ, ಅದನ್ನ ಮೆಣಸಿನ್ಕಾಯಿ ಈರುಳ್ಳಿ ಹಾಕ್ಕೊಂಡು ಇದು ಮಾಡ್ತೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. Paddu ಮಾತ್ರ ತುಂಬ ರುಚಿಯಾಗಿರುತ್ತೆ ಇದು. ಅಲಸಂದೆ ಬೇಳೆ ಹಾಕಿರೋದಕ್ಕೂ ಒಂಥರ ಬೆಂದಿರೋ ವಡ ಥರ ಇರುತ್ತೆ, ಅಷ್ಟು ಗರಿ ಗರಿ ಆಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು ಮಾತ್ರ paddu ಮಾತ್ರ. ಅಲಸಂದೆ ಬೇಳೆ ರುಚಿನೇ ಅದು.
ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫುಲ್ ಮಿಕ್ಸ್ ಮಾಡಿಕೊಂಡು paddu ತುಂಬ ಸಣ್ಣ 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 ಪಡ್ಡುಗಳನ್ನು ಹಾಕಬೇಕಿದು. ದೊಡ್ಡ ದೊಡ್ಡ paddu ಹಾಕೋದು ಬೇಡ ಇದಕ್ಕೆ. ದೊಡ್ಡ ಚಿಕ್ಕ ಚಿಕ್ಕ ಹಾಕ್ಕೊಂಡು ಮಾಡೋಣ. ಅದಕ್ಕೆ ಬಟನ್ paddu ಅಂತಲೇ ಹೇಳ್ತಾ ಇದ್ದೀನಿ ನಾನು ಇವಾಗ ಇದಕ್ಕೆ. ಬೆಳಿಗ್ಗೆ ಬೆಳಿಗ್ಗೆ ತಿಂಡಿಗೆ ತುಂಬ ಚೆನ್ನಾಗಿರುತ್ತೆ. ನೋಡು ಪಡ್ ನೋಡಿ paddu ನಂಚು ಕಾಯ್ತಾ ಇದೆ ಇವಾಗ, ಕಾದಿದೆ ಆಲ್ರೆಡಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆಲ್ಲ ಸಣ್ಣ ಸಣ್ಣ paddu ಹಾಕ್ಕೋಬೇಕು. ತುಂಬ ಸಣ್ಣ ಸಣ್ಣ, ಇನ್ನೂ ಇದಕ್ಕಿಂತ ಚಿಕ್ಕ ಚಿಕ್ಕದು ಹಾಕ್ತೀನಿ ನಾನು. ತುಂಬ ಗರಿ ಗರಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ಕೂಡ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಇವಾಗ. ಇವಾಗ ತಿರ್ಗಿಸಿ ಹಾಕೊಂಬಿಡೋಣ. ನಾನು ಇದಕ್ಕೊಂದು ಕಡ್ಡಿನೇ ಸಪ್ರೇಟ್ ಮಾಡಿಬಿಟ್ಟಿದ್ದೀನಿ. ಮಿರ್ಚಿಗಂತೂ ಬೇಕೇ ಬೇಕು ನನಗೆ ಕಡ್ಡಿ, ಅದೇ ರೀತಿ ಇದಕ್ಕೂ ಅದನ್ನೇ ಉಪಯೋಗಿಸ್ತೀನಿ. ಅದನ್ನು ವರಮಹಾಲಕ್ಷ್ಮಿ ಇದಕ್ಕೆ ಕಡ್ಡಿ ಇಟ್ಟು ಇದನ್ನು ಮಾಡೋಕ್ಕಂತ ತಂದಿದ್ದೆ, ಅದನ್ನು ನಾನು ಇದಕ್ಕೆ ಉಪಯೋಗಿಸ್ಕೊಂಡ್ಬಿಟ್ಟಿದ್ದೀನಿ. ಅದನ್ನು ನನಗೆ ಈ ಥರ ಕಡ್ಡಿ ಇರಲೇಬೇಕು ಮನೆಯಲ್ಲಿ, ಮೆಣಸಿನ್ಕಾಯಿ ತಿರುಗಿಸಿ ಹಾಕೋದಕ್ಕೆ ಇದೇ ಚೆನ್ನಾಗಿ ಯೂಸ್ ಆಗೋದು. ನೀವು ಬೇಕಂದರೆ ಇದ್ರ ಮೇಲೆ ಎಣ್ಣೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ನಾನು paddu ಎದ್ದೇಳೋದಿಲ್ಲ ಅಂತ ಚೂರು ಚೂರು ಹಾಕ್ಕೊಂಡಿದ್ದೀನಿ ಇದರಲ್ಲಿ ಕೆಳಗಡೆ. ನಿಮ್ಗೆ ಬೇಕಂದರೆ ಇಲ್ಲಿನೂ ಮೇಲ್ಗಡೆನೂ ಬೇಕಂದ್ರೆ ಹಾಕ್ಕೊಳ್ರಿ, ಬೇಡ ಅಂದರೆ ಬಿಟ್ಬಿಡಿ. ಈ ಥರ paddu ಮಾಡಿಕೊಟ್ಬಿಟ್ರೆ ಮನೆಯಲ್ಲಿ ಎಲ್ರಿಗೂ ಖುಷಿ ಆಗುತ್ತೆ. ಎಲ್ಲೂ ಹೊರಗಡೆ ತಿನ್ನಬೇಕಂತ ಆಸೆನೇ ಬರಲ್ಲ, ಅಷ್ಟು ರುಚಿಯಾಗಿರುತ್ತೆ ಇದು paddu ಮಾತ್ರ. ಒಂದು ಸತಿ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೇನೆ. ಹಾಗೆ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ. ನಾನು ಹಾಕಿರೋ ಎಲ್ಲ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ತಕ್ಷಣಕ್ಕೆ ಬಂದು ಮುಟ್ಟುತ್ತೆ. ನಾನೇನು ಜಾಸ್ತಿ ಲಾಂಗ್ ವೀಡಿಯೋ ಅಂತೂ ಮಾಡಿರೋದಿಲ್ಲ, ತುಂಬ ಕಡಿಮೆನೇ ಇರುತ್ತೆ ನಂದು. ಮೂರು ನಿಮಿಷದಿಂದ ನಾಲ್ಕೂವರೆ ಐದು ನಿಮಿಷದೊಳಗೆ ನಾನು ಮುಗಿಸ್ಬಿಟ್ಟಿರ್ತೀನಿ. ಭಾಳ ಅಂದರೆ ಐದು ನಿಮಿಷ ಆಗಿರುತ್ತೆ ನಂದು ಅಷ್ಟೇ ವೀಡಿಯೋ. ನೋಡಿ, ಗರಿ ಗರಿಯಾಗಿರೋ ಪಡ್ಡುಗಳು ರೆಡಿಯಾಗಿದ್ದಾವೆ. ನೋಡಿ, ಒಳಗಡೆ ಎಲ್ಲ ಕೊತ್ತಂಬರಿ, ಈರುಳ್ಳಿ ಎಲ್ಲ ಬೆಂದಿದ್ದು ತುಂಬ ಚೆನ್ನಾಗಿದೆ. Thank you.